ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅರ್ಜುನನು ಸಂಶಪ್ತಕರನ್ನು ವಧಿಸಿದುದು ಎಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಆ ಯುದ್ಧದಲ್ಲಿ ಅರ್ಜುನನ ಅದ್ಭುತ ಕಾರ್ಯಗಳನ್ನೆಲ್ಲ ತಿಳಿಸಬೇಕೆಂದು ಹೇಳಿದೆಯಲ್ಲವೇ? ಈಗ ಅದನ್ನು ಹೇಳುವೆನು, ಸಾವಧಾನವಾಗಿ ಕೇಳು. ಭಗದತ್ತನ ಆನೆಯು ಪಾಂಡವ ಸೈನ್ಯದಲ್ಲಿ ಪ್ರವೇಶಿಸಿ ಆರ್ಭಟಿಸುತ್ತಿರುವಾಗ ಅಲ್ಲಿಂದ ಮೇಲೆದ್ದ ದೊಡ್ಡ ಧೂಳನ್ನು, ಭಗದತ್ತನು ಪಾಂಡವ ಸೈನ್ಯದಲ್ಲಿ ನಡೆಸುತ್ತಿರುವ ಕ್ರೂರ ಕಾರ್ಯಗಳನ್ನು ತಿಳಿದು ಅರ್ಜುನನು ಸಾರಥಿಯಾದ ಕೃಷ್ಣನನ್ನು ಕುರಿತು ಹೀಗೆಂದನು. ವಾಸುದೇವ, ಅದು ನಮ್ಮ ಸೈನ್ಯದ ಕಡೆಯಿಂದ ಕೇಳಿಸುತ್ತಿರುವ ಕೂಗನ್ನು ನೋಡಿದರೆ ಪ್ರಾಗ್ಜ್ಯೋತಿಷ ಪತಿಯಾದ ಭಗದತ್ತನು ತನ್ನ ಆನೆಯೊಡನೆ ನಮ್ಮ ಸೈನ್ಯಕ್ಕೆ ಪ್ರವೇಶಿಸಿದಂತಿದೆ. ಆ ಧ್ವನಿಯೇ ಇದಾಗಿರಬೇಕು, ಸಂದೇಹವಿಲ್ಲ. ಆ ಭಗದತ್ತನು ಯುದ್ಧದಲ್ಲಿ ಇಂದ್ರನಿಗೇನು ಕಡಿಮೆಯಾದವನಲ್ಲ. ಗಜಯುದ್ಧದಲ್ಲಿ ಮಹಾ ನಿಪುಣನು. ಭೂಮಿಯಲ್ಲಿ ಅವನೇ ಎಲ್ಲರಿಗಿಂತಲೂ ಮೊದಲನೆಯ ಗಜಯೋಧನೆಂದು ನನಗೆ ತೋರುವುದು. ಅವನ ಆನೆಯು ಎಲ್ಲ ಆನೆಗಳಿಗಿಂತಲೂ ಮೇಲಾದುದು. ಅದನ್ನು ಎದುರಿಸಿ ನಿಲ್ಲತಕ್ಕ ಆನೆಯೇ ಲೋಕದಲ್ಲಿಲ್ಲ. ಇದು ಯಾವ ಶಸ್ತ್ರಗಳ ಪ್ರಹಾರಕ್ಕೂ ಹೆದರತಕ್ಕುದಲ್ಲ. ಎಷ್ಟೋ ಅದ್ಭುತ ಕಾರ್ಯಗಳನ್ನು ನಡೆಸತಕ್ಕದು. ಎಷ್ಟು ಶ್ರಮವನ್ನಾದರೂ ಸಹಿಸಬಲ್ಲದು. ಎಲ್ಲ ಶಸ್ತ್ರಾಸ್ತ್ರಗಳನ್ನು ಮೀರಬಲ್ಲದು. ಅಗ್ನಿ ಸ್ಪರ್ಶಕ್ಕೂ ಹೆದರತಕ್ಕುದಲ್ಲ. ಅಂತಹ ಆನೆಯು ಪಾಂಡವ ಸೈನ್ಯವನ್ನೆಲ್ಲ ಧ್ವಂಸ ಮಾಡುತ್ತಿದೆ. ಅದು ಆ ಭಗದತ್ತನ ಸಿಂಹನಾದವನ್ನು, ಅವನ ಧನುರ್ಬಾಣಗಳ ಧ್ವನಿಯನ್ನು ಕೇಳಿದೆಯಾ? ನಮ್ಮ ಸೈನ್ಯದಲ್ಲಿ ಪ್ರಾಯಕವಾಗಿ ಸೇನಾನಾಯಕರೆಲ್ಲ ಹತರಾದಂತಿದೆ. ನಮ್ಮ ಸೈನ್ಯವೆಲ್ಲ ಚದುರಿ ಓಡುತ್ತಿರುವುದನ್ನು ನೋಡು. ಆ ಭಗದತ್ತನು ಅವನ ಆನೆಯು ಬಾರಿ ಬಾರಿಗೂ ಅಟ್ಟಹಾಸದಿಂದ ಕೂಗುತ್ತಾ ಸೈನ್ಯವನ್ನೆಲ್ಲ ಧ್ವಂಸ ಮಾಡುವಂತಿದೆ. ಈಗ ನಮ್ಮಿಬ್ಬರನ್ನು ಬಿಟ್ಟರೆ ಆ ಭಗದತ್ತನನ್ನು ತಡೆಯುವ ಸಮರ್ಥನು ಬೇರೊಬ್ಬನಿಲ್ಲ. ಆದುದರಿಂದ ಬೇಗನೆ ರಥವನ್ನು ಅಲ್ಲಿಗೆ ಬಿಡು. ಅವನು ತನ್ನ ಆನೆಯ ಬಲದಿಂದ ಹೆಮ್ಮೆಗೊಂಡಿರುವನು. ವಯಸ್ಸಿನಿಂದಲೂ ಬಹು ವೃದ್ಧನಾಗಿರುವನು. ಈಗಲೇ ನಾನು ಹೋಗಿ ಆ ಭಗದತ್ತನನ್ನು ಕೊಂದು ಅವನನ್ನು ಇಂದ್ರನಿಗೆ ಅತಿಥಿಯನ್ನಾಗಿ ಮಾಡುವೆನು ಎಂದನು. ಒಡನೆಯೇ ಕೃಷ್ಣನು ಅರ್ಜುನನ ಕೋರಿಕೆಯಂತೆ ಆ ಭಗದತ್ತನಿದ್ದ ಕಡೆಗೆ ರಥವನ್ನು ತಿರುಗಿಸಿದನು. ಅರ್ಜುನನ ರಥವು ಹಿಂತಿರುಗಿದುದನ್ನು ನೋಡಿ ಸಂಶಪ್ತಕರೆಲ್ಲರೂ ಹಿಂದಿನಿಂದ ಯುದ್ಧಕ್ಕೆ ಕರೆಯುತ್ತಾ ಬೆನ್ನಟ್ಟಿ ಬಂದರು. ಮಹಾರಥರಾದ ಸಂಶಪ್ತಕರು 14,000 ಮಂದಿ ಅರ್ಜುನನನ್ನು ಹಿಂಬಾಲಿಸಿ ಬಂದರು. 10,000 ಮಂದಿ ತ್ರಿಗರ್ತ ವೀರರು, 4,000 ಮಂದಿ ವಾಸುದೇವರು ಆ ಸಂಶಪ್ತಕರಿಗೆ ಬೆಂಬಲವಾಗಿ ಬಂದರು. ಆ ಸಮಯದಲ್ಲಿ ಅರ್ಜುನನಿಗೆ ಏನು ಮಾಡಬೇಕೆಂದು ತೋರದಂತಾಯಿತು. ಅತ್ತಲಾಗಿ ಭಗದತ್ತನು ತನ್ನ ಸೈನ್ಯವನ್ನು ಧ್ವಂಸ ಮಾಡುತ್ತಿರುವುದೊಂದು, ಹಿಂದೆ ಸಂಶಪ್ತಕರು ತನ್ನನ್ನು ದರ್ಪದಿಂದ ಯುದ್ಧಕ್ಕಾಗಿ ಕೂಗುತ್ತಿರುವುದೊಂದು.
ಇದರಿಂದ ಅರ್ಜುನನ ಮನಸ್ಸು ಡೋಲಾಯಮಾನವಾಗಿ ಎರಡು ಕಡೆಗೂ ಎಳೆದಾಡುತ್ತಿದ್ದಿತು. ಇತ್ತಲಾಗಿ ಸಂಶಪ್ತಕರೊಡನೆ ಯುದ್ಧಕ್ಕೆ ನಿಲ್ಲುವುದು ಉಚಿತವೇ, ಯುಧಿಷ್ಠಿರರ ಬಳಿಗೆ ಹೋಗುವುದು ಯುಕ್ತವೇ ಎಂದು ತನ್ನಲ್ಲಿ ತಾನೇ ಯೋಚಿಸಿ ಕೊನೆಗೆ ಸಂಶಪ್ತಕರನ್ನು ಕೊಂದ ಮೇಲೆಯೇ ಅಲ್ಲಿಗೆ ಹೋಗುವುದು ಯುಕ್ತವೆಂದು ನಿಶ್ಚಯಿಸಿಕೊಂಡು ಒಡನೆಯೇ ರಥವನ್ನು ತಿರುಗಿಸುವಂತೆ ಕೃಷ್ಣನನ್ನು ಕೇಳಿಕೊಂಡನು. ತಾನೊಬ್ಬನೇ ಸಂಶಪ್ತಕರ ಸಾವಿರಾರು ರಥಗಳನ್ನು ನಾಶ ಮಾಡುವ ಸಂಕಲ್ಪದಿಂದ ಅಲ್ಲಿಗೆ ಹೊರಟು ಬಿಟ್ಟನು. ಧೃತರಾಷ್ಟ್ರ ಮಹಾರಾಜ, ನಿನ್ನ ಮಗನು ಕರ್ಣನು ಸೇರಿ ದುರಾಲೋಚನೆಯಿಂದ ಅರ್ಜುನನನ್ನು ಕೊಲ್ಲಿಸಲು ಮಾಡಿದ ಉಪಾಯವೇ ಇದು. ಅರ್ಜುನನು ಇದರಿಂದ ಈ ಉಭಯ ಸಂಕಟದಲ್ಲಿ ಸ್ವಲ್ಪ ಹೊತ್ತು ಕಳವಳಿಸಬೇಕಾಯಿತು. ಕೊನೆಗೆ ಅದೇ ಅವನ ಯುದ್ಧೋತ್ಸಾಹದಲ್ಲಿ ಪರ್ಯವಸಿತವಾಯಿತು. ಆಗಲೇ ತನ್ನ ವೀರ್ಯದಿಂದ ಸಂಶಪ್ತಕರನ್ನೆಲ್ಲ ಕೊಂದು ನಿನ್ನ ಮಗನ ದುರಾಲೋಚನೆಯನ್ನು ಸುಳ್ಳಾಗಿಸಿದನು. ಅಲ್ಲಿ ನಡೆದ ಯುದ್ಧಕ್ರಮವನ್ನೆಲ್ಲ ತಿಳಿಸುವೆನು ಕೇಳು. ಅರ್ಜುನನು ಬಂದೊಡನೆ ಸಂಶಪ್ತಕರೆಲ್ಲರೂ ನಾನಾ ಕಡೆಗಳಿಂದ ಲಕ್ಷೋಪಲಕ್ಷ ಬಾಣಗಳನ್ನು ಪ್ರಯೋಗಿಸಿದರು. ಆ ಬಾಣ ಸಮೂಹಗಳಲ್ಲಿ ಕೃಷ್ಣನಾಗಲಿ ಅರ್ಜುನನಾಗಲಿ ಅವನ ರಥವಾಗಲಿ ರಥಾಶ್ವಗಳಾಗಲಿ ಯಾವುದೂ ತಿಳಿಯದಂತೆ ಮುಚ್ಚಿ ಹೋದವು. ಆಗ ಕೃಷ್ಣನ ಮನಸ್ಸಿಗೂ ಏನೂ ತೋರದಂತಾಯಿತು. ಅವನ ದೇಹವು ಬೆವರಿತು. ಇಷ್ಟರಲ್ಲಿ ಅರ್ಜುನನು ಆ ಸಂಶಪ್ತಕರ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿಬಿಟ್ಟನು. ಅನೇಕರು ಅದರಿಂದ ಹತರಾದರು. ಧನುರ್ಬಾಣಗಳೊಡನೆ ಅನೇಕ ವೀರರ ತೋಳುಗಳು ತುಂಡಾಗಿ ಬಿದ್ದವು, ಧ್ವಜಗಳು ಮುರಿದವು, ಕುದುರೆಗಳು, ಸಾರಥಿಗಳು, ರಥಿಕರು ತಂಡ ತಂಡವಾಗಿ ಸತ್ತು ಬಿದ್ದರು. ಮಹಾವೃಕ್ಷಗಳಿಗೂ ಬೆಟ್ಟಗಳಿಗೂ ಮೇಘಗಳಿಗೂ ಸಮಾನಾಕಾರವುಳ್ಳ ಎಷ್ಟೋ ಆನೆಗಳು ಅರ್ಜುನನ ಬಾಣಗಳಿಂದ ಭೇದಿಸಲ್ಪಟ್ಟು ಮಾವಟಿಕರೊಡನೆ ಹತವಾಗಿ ಬಿದ್ದವು. ಆನೆಗಳ ಕೌದಿಗಳು, ಆಭರಣಗಳು ಚಿನ್ನ ಭಿನ್ನವಾಗಿ ಬಿದ್ದವು. ಅಲ್ಲಲ್ಲಿ ಕೈಯಲ್ಲಿ ಹಿಡಿದ ರುಷ್ಟಿ, ಪ್ರಾಸ, ಕೊಡಲಿ, ಮುದ್ಗರ ಮೊದಲಾದ ಯುದ್ಧ ಸಾಧನಗಳೊಡನೆ ಯೋಧರ ತೋಳುಗಳು ತುಂಡಾಗಿ ಬಿದ್ದಿದ್ದವು. ಸೂರ್ಯ ಚಂದ್ರರಿಗೂ ಕಮಲಕ್ಕೂ ಸಮಾನಗಳಾದ ಎಷ್ಟೋ ವೀರರ ತಲೆಗಳು ಶರೀರದಿಂದ ಬೇರ್ಪಟ್ಟು ರಣರಂಗದಲ್ಲಿ ಉರುಳಾಡುತ್ತಿದ್ದವು. ನರಭಕ್ಷಕಗಳಾದ ನಾನಾ ರೂಪವುಳ್ಳ ಪಕ್ಷಿಗಳು ಹೆಣದ ಮೇಲೆ ಹೆಣಗಳ ಮೇಲೆ ಬಂದು ಮುತ್ತಿದವು. ಕೊಳವನ್ನು ಕಲಕುವ ಆನೆಯಂತೆ ಶತ್ರು ಸೈನ್ಯವನ್ನು ಕಲಕುತ್ತಿರುವ ಆ ಅರ್ಜುನನ ಶೌರ್ಯವನ್ನು ಭಲೆ ಭಲೆ ಎಂದು ಎಲ್ಲ ಭೂತಗಳು ಕೊಂಡಾಡುತ್ತಿದ್ದವು. ಆಗ ಅರ್ಜುನನು ನಡೆಸಿದ ವೀರ ಕಾರ್ಯಗಳನ್ನು ಕಂಡು ಕೃಷ್ಣನು ಪರಮಾಶ್ಚರ್ಯ ಭರಿತನಾಗಿ ಅವನ ಮುಂದೆ ಕೈಮುಗಿದು ನಿಂತು, ಪಾರ್ಥ, ಇಂದ್ರ ಯಮ ಕುಬೇರರಿಗೂ ಸಾಧ್ಯವಲ್ಲದ ಕಾರ್ಯವನ್ನು ನೀನು ನಡೆಸಿದುದಾಗಿ ನನಗೆ ತೋರಿಬರುವುದು. ನಿನ್ನ ಬಾಣ ಪ್ರಯೋಗದಿಂದ ಒಂದೇ ಕ್ಷಣದಲ್ಲಿ ಅನೇಕ ಮಹಾರಥರು ಹತರಾಗಿ ಬಿದ್ದುದನ್ನು ಮಾತ್ರ ಈಗ ನಾನು ನೋಡಿದ್ದೇನೆ ಹೊರತು ಬೇರೊಂದು ನನಗೆ ಕಾಣಿಸಲಿಲ್ಲ. ಅರ್ಜುನ, ಸಂಶಪ್ತಕರೆಲ್ಲರೂ ಪ್ರಾಯಕವಾಗಿ ಹತರಾದರು ಎಂದನು. ಆಗ ಅರ್ಜುನನು ಭಗದತ್ತನ ಕಡೆಗೆ ರಥವನ್ನು ಬಿಡುವಂತೆ ಶ್ರೀಕೃಷ್ಣನಿಗೆ ಹೇಳಿದನು. ಇದು 27ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.